ಸಹೋದರಿ ಮದುವೆಯನ್ನು ಮಾಡಿ ಎಲ್ಲವನ್ನು ಕಳೆದುಕೊಂಡು ಪರದೇಶಿಯಾಗಿ ಊರನ್ನು ಬಿಟ್ಟು ಹೋದೆ. ಆದರೆ ದೇವರು ಮತ್ತೆ ಮೈಸೂರಿನಲ್ಲಿ ಮಾನವನಾಗುವಂತೆ ಕರುಣಿಸಿ ನೌಕರಿಯನ್ನು ನೀಡಿದ. ನನ್ನ ತಂಗಿಗೆ ಎಷ್ಟು ಪತ್ರ ಬರೆದರೂ ಅದಕ್ಕೆ ಪ್ರತಿ ಉತ್ತರವೇ ಇಲ್ಲವಲ್ಲ. ಅಂದಿನ ನನ್ನ ಆಸೆ ಇಂದು ಪೂರ್ತಿಯಾಯಿತು. ಸಹೋದರಿ ಬರುವೆ, ನಿನ್ನ ಪತಿ ಸ್ವತರಡಗೂಡಿ ನಕ್ಕು ನಲಿದಾಡು ನಿನ್ನ ಭಾಗ್ಯವನ್ನು ಕಣ್ಣಾರೆ ಕಾಣಲೆಂದು ಬರುವೆ.
ಚಟದ ಮಲದ ಜವನಿಗೆ ರೊಕ್ಕ ಬರ್ತೈತ್ರಿ ರೊಕ್ಕ. ಆದ್ರ ದುಡದ ರೊಕ್ಕ ಕುಡದಂದ್ರ ಕಣ್ಣೀರ್ ಕಪಾಳಿಗೆ ಬರ್ತಾವ ನೋಡ್ರಿ ಈಗಿನ ಜನಕ್ಕ. ಓ ಇವ್ರ್ಯಾರಪ್ಪ ಒಳ್ಳೆ ಸೂಟ ಬೂಟ ಹಾಕೊಂಡು ಶರ್ಟ ಹಾಕೊಂಡು ಒಳ್ಳೆ ಫ್ಯಾಷನ್ ಆಗೈತಲ್ಲ, ಏನ್ ಕನ್ಯಾ ಇಲ್ಲ ನೋಡ್ಲಕ್ ಹೊಂಟಿರ್ಬೇಕ. ಏನ ಅರ್ಬಿ ಅದು ಬಾಡಿಗೆ ಕೇಳಾಕ ಹೊಂಟ ನಿಂತಾನು.
ಅದರಲ್ಲಿ ಯಾರು? ಬನವಣ್ಣ.
ಅಯ್ಯೋ ತಾವ್ಯಾರ್ರಿ, ಸ್ವಲ್ಪ ಗುರುತು ಹಿಡಿದಂಗ ಆತತಿ. ಆದ್ರ
ಬನವಣ್ಣ, ಎಷ್ಟು ಬೇಗ ಮರ್ತ ಬಿಟ್ಟೆಪ್ಪ ನನ್ನ ಗುರ್ತನ್ನು.
ಓಹೋ ಸುಧಾಕರಪ್ಪನವ್ರ ನಮಸ್ಕಾರಪ್ಪ.
ನಮಸ್ಕಾರ ಬನವಣ್ಣ, ನಮಸ್ಕಾರ.
ಸುಧಾಕರಪ್ಪನವ್ರ ಬಹಳ ಫರಕ್ ಆಗಿಬಿಟ್ರಿ ನೋಡ್ರಿಪ್ಪ ಈಗ. ಅಂದಂಗ ತಾವ್ ಇರುದೇನ್ರಿ?
ಬನವಣ್ಣ, ಈಗ ನಾನು ಇರುವುದು ಮೈಸೂರಿನಲ್ಲಿ. ನನ್ನದೆಲ್ಲವೂ ಕ್ಷೇಮ, ತನ್ನದು ಕ್ಷೇಮವೇ.
ಏ ಛೇ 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 ಛೇ, ಏನ್ರಿ ಸುಧಾಕರಪ್ಪನವ್ರ, ಬಡವರು ಬಾಯಿ ಸತ್ತವರು ಬಾಳೆ ಮಾಡೋ ಕಾಲನ ಅಲ್ಲಿ ನೋಡ್ರಿಪ್ಪ ಇದು.
ಏನಾಯ್ತು ಬನವಣ್ಣ?
ನನ್ನ ಬಾಳೆ ಎಲ್ಲ ಹಾಳಾಗಿ ಹೋತ್ ನೋಡ್ರಿ.
ಏನಾಯ್ತು ಹೇಳು ಬನವಣ್ಣ, ಹೇಳು.
ಏಳ್ತಿನ ಮಾಡ್ಕೊಂಡ ನನ್ನ ಮನಿನ ಮುರಿದು ಹೋತ್ ನೋಡ್ರಿ ಸುಧಾಕರಪ್ಪನವ್ರ. ಒಟ್ಟ ನಮ್ಮ ಊರಂದ್ರ ಮಲಯಾಳಿ ಹೆಣ್ಣಿನ ರಾಜಕೀಯ ಅಂದ ಮ್ಯಾಲ ಊರೆಲ್ಲ ಕೆಟ್ಟ ಹೊಲಸು ನಾರಾಕ ಐತ್ರಿ.
ಎಷ್ಟು ಬದಲಿಸಿದೆಯಲ್ಲ ಊರು. ಅಲ್ಲ ಬನವಣ್ಣ, ನನ್ನ ತಂಗಿಯು ಕ್ಷೇಮದಿಂದಿರುವಳೆ?
ಅಯ್ಯೋ ಆ ಸುದ್ದಿ ಇನ್ನೂ ನಿಮಗ್ ಗೊತ್ತಾಗಿಲ್ಲನ್ರಿ?
ಇಲ್ಲ ಬನವಣ್ಣ, ಇಲ್ಲ.
ಅಯ್ಯೋ ಸುಧಾಕರಪ್ಪನವ್ರ, ಇದನ್ನ ಬಾಯಿಲೆ ಹೇಳ್ಬೇಕಾರ ನಮಗೂ ಕೆಟ್ಟ ದುಃಖ ಅನಸ್ತೈತಿ ನೋಡ್ರಿ. ನೀವ್ ಹೇಳಂದ್ರಿ ಅಂದ್ರೆ ಹೇಳ್ತೇನ್ರಿಪ್ಪ.
ಏನಾಯ್ತು? ಹಾಳಾಯ್ತೇ ನನ್ನ ತಂಗಿಯ ಬಾಳು? ಬನವಣ್ಣ, ಮತ್ತ್ಯಾವ ಭೂಕಂಪ ನನ್ನ ತಂಗಿಯ ಜೀವನದಲ್ಲಿ? ಹೇಳು ಬನವಣ್ಣ, ಹೇಳು.
ಛೇ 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 ಛೇ, ಹೋತ್ರಿ ಅಪ್ಪ ಎಲ್ಲ ಅವ್ರ ಬಾ ಅವ್ರ ಬಾಳೆನೂ ಎಲ್ಲ ಹಾಳಾಗಿ ಹೋತ್ರಿ.
ಹೇಳು ಬನವಣ್ಣ, ಹೇಳು, ಮುಂದೇನಾಯ್ತು ಹೇಳು.
ರಾಜ್ಕುಮಾರನ ಅಪ್ಪನವ್ರ ಹೆಂಡತಿ ಮಾಲಮ್ಮನವ್ರ ಅದಾರಲ್ರಿ, ಅಶೋಕ ಅಪ್ಪನವ್ರ ಮ್ಯಾಗ ಅಪವಾದ ಹೊರಿಸಿ ಮಾಟದ ಪುಡಿ ಕುಡಿಸಿ ಹುಚ್ಚ ಹಿಡಿಸಿ ಮನೆಯಿಂದ ಹೊರಗೆ ಹಾಕಿ ಬಿಟ್ರು ನೋಡ್ರಿಪ್ಪ. ಛೇ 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 ಛೇ, ನೋಡ್ಬಾರ್ದ್ರಿ ನೀಲಮ್ಮನವ್ರ ಗೋಳು. ಎರಡು ಮಕ್ಕಳ ಕಟ್ಕೊಂಡು ಹುಚ್ಚ ಗಂಡನ ಕಟ್ಕೊಂಡು ಭಿಕ್ಷೆ ಬೇಡಿ ಜೀವನ ಸಾಗಿಸ್ಲಕತ್ಯಾರಿ.
ಮುಂದೇನಾಯ್ತು ಹೇಳು ಬನವಣ್ಣ.
ನೀಲಮ್ಮನವರು ಹುಚ್ಚ ಗಂಡನ ದೇವ್ರಕ್ಕಿಂತ ಹೆಚ್ಚಾಗಿ ನೋಡ್ಕೊಳಕತ್ಯಾರಿ ಅಪ್ಪ.
ಇಂಥದ್ರಾಗ ಭಿಕ್ಷೆ ಬಡ್ಕೋತ ಹೋಗೋದ್ರೊಳಗ ಹೋಗೋದ್ರೊಳಗಾಗಿ ಅವ್ರ ಹಿರಿಯ ಮಗ ಒಬ್ಬ ತೀರ್ಕೊಂಡು ಹೋದ್ರಿ.
ಮತ್ತೇನಾಯ್ತು ಬನವಣ್ಣ?
ಅಷ್ಟ ಅಲ್ರಿ, ರಾಜ್ಕುಮಾರನು ಹೆಂಡತಿ ಮಾತು ಕೇಳಿ ಕಲಾವತಿ ಅವ್ರನ್ನ ಬಸವರಾಜ ಅವ್ರನ್ನ ಹೊಡೆದು ಹೊರಗೆ ಹಾಕಿಬಿಟ್ಟಾರ್ರಿ ಅಪ್ಪ. ಎಲ್ಲಾರು ಒಂದೊಂದ್ ಕಡೆ ಆಗ್ಬಿಟ್ಟಾರ ನೋಡ್ರಿ, ದಿಕ್ಕಿಗೆ ಒಬ್ಬೊಬ್ರು ಆಗ್ಬಿಟ್ಟಾರ ನೋಡ್ರಿ.
ಸಾಕು ಸಾಕು ಉಸಿರದಿರಣ್ಣ. ಪ್ರಜ್ವಲಿಸುವ ಉರಿಯು ಮಧ್ಯದಲ್ಲಿ ಸಿಲುಕಿದ ಪಕ್ಷಿ ಚಟಪಡಿಸಿದಂತೆ ಒಮ್ಮೆಲೆ ನಂಜು ಹೊರಗೆ ಈ ನನ್ನ ಧ್ಯೇಯ. ಈ ಸುವಾರ್ತೆಯಿಂದ ಅಯ್ಯೋ ಸಹೋದರಿ, ಸ್ವರ್ಗದಂತಿರುವ ನಿನ್ನ ಸುಖ ಸಂಸಾರವನ್ನು ಕಂಡು ಸಹಸ್ರ ಆಸೆ ಅತಿ ಆತುರದ ವೇಗದಿಂದ ಬಂದೆ. ನನಗೆ ಮತ್ತೆ ಕೇಳಿತು ಜ್ವಾಲಾಮುಖಿ. ಈ ವಾರ್ತೆಯಿಂದ ಎನ್ನ ಹೃದಯ ಕೋಪದುರಿ ತಪ್ಪರಿಸಿ ಚಿಮ್ಮುತ್ತದೆ ಸೇಡಿನ ಮುಖವಾಗಿ. ಮಾಲತಿ ಚಾಂಡಾಲಿನಿ, ನಿನ್ನ ಆಸೆಗೆ ಬಗೆಗೈದೆಯಾ ನನ್ನ ಸೋದರಿಯ ಬಾಳನ್ನು?
ಯಪ್ಪ, ಕಾಲನ ಹಾಳಾಗ ಹಾಳಾಗ್ಲಕೈತ್ರಿ. ನಡ್ರಿ, ಮೊದಲ ನೀಲಮ್ಮನವ್ರು ಏನಾರ ಹುಡುಕ್ಯಾಡು ನಡ್ರಿ.
ಇಲ್ಲ ಇಲ್ಲವನವಣ್ಣ, ನನ್ನ ಸೋದರಿಯ ಸರ್ವನಾಶಕ್ಕೆ ಕಾರಣಳಾದ ಅವಳನ್ನು ನನ್ನ ಸೇಡಿನ ಪ್ರತಿಕಾರದಿಂದ ನುಚ್ಚು ನೂರು ಮಾಡಿ ಅವಳನ್ನು ಕಡಿದು ರಕ್ತ ಕುಡಿಯುವ ತೃಪ್ತಿ ಎಂಬುದೇ ನನಗಿಲ್ಲ. ಬಿಟ್ಟೆ ತೆಗೆದಿಟ್ಟೆ, ನಾನಿನ್ನು ಧರ್ಮ ಕವಚ ತೊಡುವೆ, ಸೇಡೆಂಬುದನ್ನು ಬಿಡುವೆ. ಕಪಟಾಸ್ತ್ರ ಮಾಲತಿ, ನೀನೊಂದು ಹಾದರದ ಹೆಣ್ಣು. ಚಾಂಡಾಲಿ ಪಾರವು ನನ್ನ ಕೈಯಿಂದ.
ಯಪ್ಪ ನಡ್ರಿ, ನನಗೂ ಯಾಕೋ ಈ ಸಂಸಾರನ ಬ್ಯಾಡ ಅನ್ಸ್ಲಕೈತಿ. ಇಂಥವ್ರಿಗೆಲ್ಲ ಬುದ್ಧಿ ಕಲಸುನು ನಡ್ರಿ.
ಮನವಣ್ಣ, ನೀನು ಸ್ವಲ್ಪ ಸಹಾಯಕನಾಗುವೇನಪ್ಪ?
ಯಪ್ಪ ಹೇಳ್ರಿ, ಏನ್ ಬೇಕಾದ್ ಹೇಳ್ರಿ, ಕೇಳ್ತಾನ.
ನಡಿ, ಹಾಗಾದ್ರೆ ಹೋಗೋನು.
ನಡ್ರಿಯಪ್ಪ ಹೋಗೋಣ.
ನೀಲ, ನೀಲ, ಎಲ್ಲಿದ್ದಾಳೆ ಚಾಂಡಾಲಿನಿ? ಅವನೆಲ್ಲಿರುವ ಮನೆ ಘಾತುಕ? ನೀಲ, ನೀಲ,
ಓ, ನೀವೇ? ಏಕೆ ನೀಲಾ ಬೇಕಿತ್ತೆ? ಬನ್ನಿ, ಕುಳಿತುಕೊಳ್ಳಿ.
ಬೇಕಿತ್ತು ಅವಳ ಪ್ರಾಣ ಹೀರುವುದಕ್ಕಾಗಿ. ಎಲ್ಲಿದ್ದಾನೆ ಆ ಮನೆ ಮೂರ್ಖ? ತನ್ನ ಹೆಸರಿನಿಂದ ಒಬ್ಬರನ್ನು ಕಳುಹಿಸಿ ನನ್ನ ಮನೆಯಲ್ಲಿರೋ ಹಣದ ದೋಚಿಕೊಂಡು ಹೋಗಿದ್ದಾನೆ. ನನ್ನ ಕೈಗೆ ಸಿಗಲಿ, ಅವರನ್ನು ಜೀವನದ ಸಹಿತ ಉಳಿಸಲಾರೆ.
ಈಗ ತಿಳಿತೇ ನಿಮ್ಮ ತಂಗಿಯ ಕಾರಸ್ಥಾನ. ನೋಡಿ ಸುಧಾಕರ್, ಅಶೋಕ ನನಗೆ ಮಾಡಿದ ಕೃತಿ ಹೇಳಲು ನನಗೇ ನಾಚಿಕೆ ಆಗುತ್ತದೆ. ನೀಲಳು ಸಹ ನನ್ನ ಮೇಲೆ ಅಪವಾದ ಕೊಟ್ಟು ಹೊರಟು ಹೋದಳು. ಅದು ಹೋಗಲಿ ಬಿಡಿ, ಚಹಾ ಮಾಡಿಕೊಂಡು ಬರಲಿ.
ಛೇ ಛೇ, ಏನು ಮಾಡಬೇಕು? ಕಾಲವೇ ನಂ ಕಾಲವೇ ನಂಬುವ ಹಾಗಿಲ್ಲ. ಚಹಾ ಬೇಡ. ತಮ್ಮನ್ನು ಕಂಡಾಕ್ಷಣವೇ ನನಗೆ ಏಕೋ ಅಮೃತ ಕೊಡದಾಯಿತು.
ಏನು, ನನ್ನನ್ನು ನೋಡಿದೊಡನೆ ಅಮೃತ ಕೊಡಿದಾಗ ಆಯ್ತೆ?
ತಿಳಿದುಕೊಳ್ಳುವ ಶಕ್ತಿ ತಮಗೆದ್ದರಲ್ಲವೇ ಹೇಳುವುದು. ಅದು ಹೋಗಲಿ ಬಿಡಿ. ತಮಗಾಗಿ ಕೊಡಲು ಒಂದು ಪ್ರೇಮ ಕಾಣಿಕೆ ತಂದಿದ್ದೇನೆ.
ತೆಗೆದುಕೊಳ್ಳಿ, ಎಷ್ಟರಿಂದಲೇ ತೃಪ್ತಿ ಆಗಬೇಕು ನೋಡು.
ಇದು ನನಗಾಗಿ ತಮ್ಮ ಕಾಣಿಕೆಗೆ ತುಂಬಾ ಅಭಿನಂದನೆ. ಅಲ್ಲ, ನನಗಾಗಿ ತನ್ನ ಸರ್ವನ್ನು ತಾವೇ ಹಾಕಬಹುದಲ್ಲ?
ಹಾಕಬಹುದಿತ್ತು, ಆದರೆ
ಏಕೆ ನಾಚಿಕೆ? ಹೃದಯ ದೂರಿದ್ದರೂ ಆತ್ಮಸಂಯಮವಾದ ಮೇಲೆ ಮತ್ತೇಕೆ ಅಭ್ಯಂತರ? ದೂರೇ ನಿಂತಿರಲ್ಲ.
ಹ್ಮ್ ಸ್ವಲ್ಪ ನಿಧಾನ ಮಾಡಮ್ಮ. ತಮ್ಮಲ್ಲಿ ನನ್ನದೊಂದು ವಿಜ್ಞಾಪನೆ, ಅದನ್ನು ನಡೆಸಿಕೊಟ್ಟರೆ ಮಾತ್ರ ನನ್ನ ನಿನ್ನ ಹೃದಯ ಒಂದು.
ಹೇಳಿ ಹೇಳಿ, ಅದ್ಯಾವ ವಚನ?
ಅಸ್ಥಿರವಾದ ಪ್ರೇಮ ನಟನೆ ಮಾತ್ರ ಬೇಡ. ಸ್ಥಿರ ಪ್ರೇಮ ಅಚಲ ಶ್ರದ್ಧೆಯು ಮೊದಲು ಬೇಕು. ಕೇವಲ ಕಾಮತೃಪ್ತಿಗಾಗಿ ಹೆಣಗುವುದು ಬೇಡ. ಬಹಿರಂಗದಲ್ಲಿ ಒಂದು ರೀತಿ, ಅಂತರಂಗದಲ್ಲಿ ಇನ್ನೊಂದು, ಇವು ನನಗೆ ಸೇರವು. ತಾವು ನನ್ನೊಡನೆ ಪ್ರೇಮ ಸಂಬಂಧ ಬೆಳೆಸಬೇಕಾದರೆ ದಾಂಪತ್ಯದಂತೆ ಬಾಳು ಸಾಗಿಸಬೇಕು. ಇವಕ್ಕೆಲ್ಲ ಒಪ್ಪಿದ ಮೇಲೆ ಇನ್ನೊಂದು ಕರಾರು.
ಒಪ್ಪಿದೆ. ಮುಂದೆ ಇನ್ನೊಂದು ಮಾತು ಅಂದಿರಲ್ಲ, ಅದನ್ನು ಹೇಳಿ.
ನಿನ್ನ ಮನೆಯಲ್ಲಿರುವ ಸೊತ್ತವನ್ನೆಲ್ಲ ಕಟ್ಟಿಕೊಂಡು ನನ್ನೊಡನೆ ಬಂದಲ್ಲಿ ಆನ ಆಮೇಲೆ ನಮ್ಮ ನಿಮ್ಮ ವ್ಯವಹಾರ. ಇದಕ್ಕೆ ಒಪ್ಪಿಗೆ?
ಹಾಗೆ ಆಗಲಿ. ನಿಜ, ತಮ್ಮ ವಿಚಾರ ಉನ್ನತದೇಯ. ನನಗೂ ಈ ಬಾಳು ಬೇಜಾರಾಗಿದೆ. ನಿಮ್ಮೊಡನೆ ಬಂದು ಸಾಗಿಸುವೆ ಆನಂದದ ನೌಕೆ. ನೀವು ವಂಚಿಸಲಿಕ್ಕಿಲ್ಲವಷ್ಟೇ.
ಛೇ ಛೇ, ಸತ್ಯವಾಗಿಯೂ ಧರ್ಮಕ್ಕೆ ಕುಂದು ತರಲಾರೆ.
ಹೇಳಿ, ಹಾಗಾದರೆ ಏನು ಮಾಡೋಣ?
ನಾಳೆ ಸೂರ್ಯಾಸ್ತವಾದ ನಂತರ ಮಬ್ಬು ಕತ್ತಲೆಯಲ್ಲಿ ನಿಮ್ಮ ತೋಟದ ಬಳಿ ಬಂದು ನಾನಿಲ್ಲುವೆ. ನಿನ್ನ ಮನೆಯಲ್ಲಿರುವ ಸೊತ್ತವನ್ನೆಲ್ಲ ಕಟ್ಟಿ ತಂದು ನನ್ನ ಕೈಯಲ್ಲಿ ಕೊಡಬೇಕು. ನಾನು ಹೋದ ತಕ್ಷಣವೇ ನೀನು ಹೊರಟು ಬಂದು ಬಿಡು. ಇನ್ನೊಂದು ಮಾತು ನಾನು ಅಲ್ಲಿಗೆ ಬಂದಾಗ ನಿನ್ನೊಡನೆ ಮಾತನಾಡಲಾರೆ.
ಹೇಳಿ, ಅದ್ಯಾವ ಮಾತು? ಏಕೆ?
ಏಕೆಂದರೆ ಆ ಸಮಯದಲ್ಲಿ ನಮ್ಮನ್ನು ಯಾರಾದರೂ ನೋಡಿದರೆ ನಮ್ಮ ಕೊಲೆ ಆದರೂ ಆಗಬಹುದು. ಕಾರಣ ಮೌನವಾಗಿ ವರ್ತಿಸಬೇಕು, ತಿಳಿಯಿತೆ?
ಹಾಗೆ ಆಗಲಿ. ತಡೀರಿ, ಚಾ ತೆಗೆದುಕೊಂಡು ಬರಬೇಕು.
ಹೋಗು ಹೋಗು ಹುಚ್ಚು ಹೆಣ್ಣೆ. ದುಷ್ಕಾಮ ಪ್ರೇಮಕ್ಕೆ ಮೆಚ್ಚಿದ ಹೆಣ್ಣು ನಿರಾಸೆಯಲ್ಲಿ ಮುಚ್ಚುವುದು ಕಣ್ಣು. ಇನ್ನು ಗೂಡುವುದು ಇವಳ ಬಾಳವು ಮಣ್ಣು. ಮಾಲತಿ ಚಾಂಡಾಲಿನಿ, ನನ್ನೊಡನೆ ಅನುರಾಗ ಬಯಸಿದೆಯಾ? ನಾನು ಕಾಲ ಕೆಂಡವನಪ್ಪಿದಂತೆ. ಚಾಂಡಾಲಿ, ಪಾರಾಗು ನನ್ನ ಕೈಯಿಂದ.
ತೆಗೆದುಕೊಳ್ಳಿ ಕಾಫಿ.
Thanks. ನಾನಿನ್ನು ಬರುವೆ. ಹೇಳಿದ ಕಾರ್ಯದಲ್ಲಿ ಸ್ವಲ್ಪ ವ್ಯತ್ಯಾಸವಾಗಕೂಡದು. ಬಹಳ ಹುಷಾರಿಂದ ವರ್ತಿಸಬೇಕು. ಹುಚ್ಚು ಜಗತ್ತು ಬಹಳ ನಚ್ಚಳವಾಗಿದೆ. ನಾನಿನ್ನು ಬರುವೆ. Good bye.
ಬಾಯ್ ಬಾಯ್. ನನ್ನ ಆಸೆ ಇಂದು ಪೂರ್ತಿ ಆಯಿತು. ಆ ಸುಧಾಕರನೊಡನೆ ನಲಿಯುತ್ತಿರುವಾಗ ಆ ಅಶೋಕ ನೀಲಳು ಮತ್ತೆ ಕಿಚ್ಚಲಲ್ಲಿ ಬೀಳೋದು. ಅಂದಿಗೆ ನನ್ನ ಛಲ ಸಮಾಪ್ತಿ. ನೀಲ, ನೋಡುತ್ತಿರು ನಿನ್ನ ಅಣ್ಣನನ್ನು ಏನು ಮಾಡುತ್ತೇನೆಂಬುದನ್ನು. ಮನೆ ಸೇರುವ ಹೊತ್ತೇ ಇದು. ಮನೆ ಚಿಂತೆ ಮರೆತು ಮನ ಬಂದಂತೆ ತಿರುಗುತ್ತಿದ್ದರೆ ನಾನು ನಿಮ್ಮ ಹಾದಿ ಕಾಯ್ತಾ ಕುಳಿತುಕೊಳ್ಳಬೇಕೆ?
ಮನೆ ಬಿಟ್ಟು ಹೊರಗೆ ಹೋದೊಡನೆ ಮಿತ್ರರು ಕೂಡಿ ಬಿಡುತ್ತಾರೆ. ಅವರೆಲ್ಲರೊಡನೆ ಹರಟೆ ಹೊಡೆದು ಬರಬೇಕಾದರೆ ಇಷ್ಟು ತಡವಾಗುತ್ತದೆ.
ಸರಿಯಾಯಿತು. ನಿಮಗೆ ವೇಳೆಗಾಯುವ ಆಟವಾದರೆ ನನ್ನ ಗತಿ ಊಟ ಮಾಡದೆ ಹಾದಿ ಕಾಯ್ತಾ ಹಾಗೆ ಕುಳಿತುಕೊಳ್ಳಬೇಕೆ?
ಅಂದರೆ ಇನ್ನೂ ಊಟ ಮಾಡಿಲ್ಲವೇ? ನಾನು ಊಟ ಮಾಡದಿರುವುದು, ನೀನು ಊಟ ಮಾಡುವುದು ಯಾವ ಧರ್ಮ?
ಇದು ಪತಿವ್ರತೆಯರ ಧರ್ಮ. ಪತಿವ್ರತೆಯರಿಗೆ ಗಂಡನು ದೇವರಾಗಿದ್ದರಿಂದ ಅವರು ಉಣ್ಣದೆ ಸತ್ಯರು ಉಣ್ಣ ಕೊಡುವುದು ಇದು ನನ್ನ ಧರ್ಮ.
ಆಹಾ, ನೀನೆಂತ ಸತಿ! ನಿನ್ನನ್ನು ಪಡೆದು ನನ್ನ ಜನ್ಮ ಸಾರ್ಥಕವಾಯಿತು.
ಗುರು ಹಿರಿಯರು ಈ ಎರಡೂ ಪಾತ್ರಕ್ಕೆ ಇವತ್ತು ತಲಾ ಐವತ್ತೈವತ್ತು ರೂಪಾಯಿ ಕೊಟ್ಟಾರ. ಅವರ ಚಂದಾಗಿ ಮಾತಾಡಿ ಸ್ವೀಕಾರ ಮಾಡ್ಬೇಕು. ಭೂಮಿಗೆ ತಂದ ಭಾಗ್ಯದಾತನೇ ಬಹುದ ಸಂಕುಲ ನೀನೇ ತೊಡಿಸಲು ಸಿದ್ಧನಿರುವಾಗ ಅಲ್ಪಮತಿ ನರನಾದ ನಾನು ಏನು ಮಾಡಲಾರನು ಹರಣೆ. ಈ ಶಬ್ದದ ಅರ್ಥ ಅವ್ರು ಹೇಳ್ಯಾರ, ಹಂಗ ನಾ ಮಾತಾಡೀನಿ. ಹಂಗನಿ ಈ ಶಬ್ದ ಶಿವಯ್ಯ ರಾಚಯ್ಯ ಮಠಪತಿ. ಹಂಗ ನೀವು ಮಾತಾಡಿ ಇದು ಮಾಡಿ. ಶಿವಯ್ಯ ರಾಚಯ್ಯ ಮಠಪತಿ.
ನೀವು ಹೇಳ್ರಿ, ನೀವು ಯಾರು ಕೊಟ್ಟಾರ?
ಬಸಯ್ಯ ಶಿವ ರಾಚಯ್ಯ ಮಠಪತಿ, ಬಸಯ್ಯ ರಾಚಯ್ಯ ಮಠಪತಿ. ಮತ್ತೆ ಏನು ಇನ್ಕತಕ ನಾ ನಾ ಕನ್ನಡ ಹೇಳಿ, ಮರಾಠಿ ಹೇಳಿ ನಿಮ್ಗೆ. ಶಿವಯ್ಯ ಅಂತ ಹೇಳಿ ಮತ್ತೆ ನೀವು ಮುಂದೆ ಕೊಡ್ತೀನಿ, ಯಾರು ತಿಳ್ಕೊತೀರಿ ಅಂತ ಶಿವಯ್ಯ ರಾಚಯ್ಯ ಮಠಪತಿ.
ಅವ್ನು ಹೇಳಕ್ ನಮ್ಮ ಪ್ರೀತಿ ಮಾವನಾದ ಶಿವಯ್ಯ ರಾಜಯ್ಯ ಮಠಪತಿ ಇವರು ನನ್ನ ಕಲೆಗೆ ಒಂದು ನೂರ ಒಂದು ರೂಪಾಯಿ ಬಹುಮಾನ ಕೊಟ್ಟಿದ್ದಾರೆ. ಅವರಿಗೆ ನಾನು ತುಂಬ ಆಭಾರಿ.
ಯಾವ ನಮ್ಮ ಪ್ರಕಾಶ್ ಕಾಂಬ್ಳೆ ಅವರನ್ನು ಈ ಕಲೆಯನ್ನು ಕಂಡು ಐದು ರೂಪಾಯಿ ಬಹುಮಾನಾರ್ಥವಾಗಿ ಕೊಟ್ಟಿದ್ದಾರೆ. ಅವರಿಗೂ ಕೂಡ ನನ್ನಂತಕ್ಕೆ ಒಬ್ಬಕ್ಕೆ ಸಿಕ್ಕು ಆಗಿ ಅವರದ್ದು ಬಾಳೆ ಹೀಗ ಆಗದೇ ಇರಲಿ ಅಂತೇಳಿ ತಿಳ್ಕೊಂಡು ಐದು ರೂಪಾಯಿ ಸ್ವೀಕಾರ ಮಾಡ್ತಾರೆ.